ಜುಲೈ ಹದಿನೈದರಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇ-ಖಾತಾ ಹಂಚಿಕೆ ಮಾಡಲು ಸರ್ಕಾರ ನಿರ್ಧರಿಸಿದೆ. ಬೆಂಗಳೂರಿನಲ್ಲಿ ಇ-ಖಾತಾ ವಿತರಣಾ ಸಮಾವೇಶದ ಸಂದರ್ಭದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಈ ವಿಷಯ ತಿಳಿಸಿದ್ದಾರೆ. ಪ್ರಸಕ್ತ ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮಾತ್ರ ಇ-ಖಾತಾ ವಿತರಣೆ ಮಾಡಲಾಗುತ್ತಿದೆ. ಸದ್ಯ ಬೆಂಗಳೂರು ನಗರದಲ್ಲೇ ಐವತ್ತು ಲಕ್ಷ ಇ-ಖಾತಾಗಳ ನೋಂದಣಿಯಾಗಿದೆ. ಹಾಗಾಗಿ ಇಂದು ಖಾತಾ ಮೇಳದ ಮೂಲಕ ಈ ಖಾತೆಗಳನ್ನು ವಿತರಣೆ ಮಾಡಲಾಗುತ್ತಿದೆ. ನೋಂದಣಿ ಮಾಡಿಕೊಂಡವರಿಗೆ ಮನೆ ಮನೆಗೆ ತಲುಪಿಸಲಾಗುತ್ತದೆ. ನಗರ ಪ್ರದೇಶದ ಬಳಿಕ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದೇ ರೀತಿಯ ಖಾತಾ ಮೇಳ ನಡೆಸಲು ಉದ್ದೇಶಿಸಲಾಗಿದ್ದು, ಆಯಾ ಕ್ಷೇತ್ರ ಶಾಸಕರಿಗೆ ಸೂಚನೆ ನೀಡಲಾಗಿದೆ ಎಂದರು. ಈ ಖಾತಾದಿಂದ ಸಾರ್ವಜನಿಕರ ಆಸ್ತಿಗೆ ಸುರಕ್ಷತೆ ಇರುತ್ತದೆ. ಅಲ್ಲದೆ ಖಾತಾ ಮೇಳದಿಂದ ಭ್ರಷ್ಟಾಚಾರ ರಹಿತವಾಗಿ ಅತ್ಯಂತ ಸರಳ ಪ್ರಕ್ರಿಯೆ ಮೂಲಕ ಸಾರ್ವಜನಿಕರು ಈ ಖಾತಾವನ್ನು ಪಡೆದುಕೊಳ್ಳಬಹುದಾಗಿದೆ ಎಂದು ಹೇಳಿದ್ದಾರೆ.
ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ ಐವತ್ತು ಸಾವಿರ ಆಸ್ತಿಗಳಿಗೆ ಈ ಖಾತಾ ಮಾಡಲಾಗಿದೆ. ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಸಹಕಾರ ನಗರದಲ್ಲಿ ಐವತ್ತು ಸಾವಿರ ಈ ಖಾತೆ ಸಮರ್ಪಣೆಯ ಜೊತೆಗೆ ಡ್ರಾಫ್ಟ್ ಖಾತಾ ಇರ್ತಕ್ಕಂಥವರಿಗೆ ಪಕ್ಕಾ ಖಾತಾ ಮಾಡಿಕೊಡ್ತಕ್ಕಂತಹ ಈ ಖಾತಾ ಮೇಳ ಹಮ್ಮಿಕೊಂಡಿದ್ದೇವೆ. ಬನ್ನಿ, ಭಾಗವಹಿಸಿ, ಈ ಖಾತಾ ಸಲೀಸಾಗಿ ಖರ್ಚಿಲ್ಲದೆ ಪಡೆದುಕೊಳ್ಳಿ.